ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಂತ ಅನ್ಕೊತೀನಿ. ಇದು ನನ್ನ ಸಂಡೇ ಲಾಗ್. ಬೆಳಗ್ಗೆ ಲಘು ಎದ್ದಿದ್ದೆ, ಎಲ್ಲ ಕೆಲಸ ಮುಗಿಸಿದ್ದೆ. ಕಸ ಹೊಡಿದು, ಬಾಂಡೆ ತಿಕ್ಕೋದು, ನೆಲ ಒರೆಸೋದು ಮತ್ತು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಜಳಕ ಅದು ಮಾಡಿ, ಆಮೇಲೆ ಇವತ್ತು ಸಿಂಪಲ್ಲಾಗಿ ನಾಷ್ಟಾಕ್ಕೆ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟೆಲ್ಲ ತಿಂದು ನಾಷ್ಟ ಮಾಡೋಕ್ಕಿಂತ ಮುಂಚೆನೇ ವಾಷಿಂಗ್ ಮಿಷಿನ್ಗೆ ಅರ್ಬಿ ಹಾಕಿದ್ದೆ. ನಾನು ನಾಷ್ಟ ಅದು ಮಾಡಿ ಅದನ್ನೆಲ್ಲ ಬಾಂಡೆ ತೊಳಿರಾಗ ವಾಷಿಂಗ್ ಮಿಷಿನ್ನಿಂದ ಎಲ್ಲ ಕೆಲಸ ಮುಗ್ದಿತ್ತು. ಅವನ್ನ ಅರ್ಬಿ ಬಿಸಿಲಿತ್ತಂತ ಹೇಳಿ ನಾನು ಟೆರಸ್ ಮೇಲೆ ಒಣಗಿ ಹಾಕಕ್ಕೆ ಬಂದೀನಿ. ಅರ್ಶುನ ಕರ್ಕೊಂಡು ಬಂದಿದ್ದೆ. ಅವಂತರೂ ಒಂದು ಕಡೆ ನಿಂತಲ್ಲೇ ನಿಂದ್ರಂಗಿಲ್ಲ. ಅವ್ನು ಕರ್ಕೊಂಡು ಒಣಗಿ ಹಾಕೋದ್ನಂದು ಒಂದು ಅರ್ಧ ತಾಸು ಹಿಡಿತೈತಿ, ಅಷ್ಟು ಕಾಡ್ತಾನೆ. ಹೋಗಿ ಹೋಗಿ ಅಲ್ಲೇ ಮೆಟ್ಲು ಕಡೆ ನಿಂದಿರ್ತಾನೆ. ಇವತ್ತು ಓನರ್ ಅಂಕಲ್ ಅಲ್ಲಿ ಬಂದು ನಿಂತಿದ್ರ ಮೇಲೆ ಅವ್ರ ಜೊತೆ ಆಟ ಆಡ್ತಾನಂತ ಹೇಳಿ ನಾನು ಅವನ ಕಡೆ ಭಾಳ ಲಕ್ಷ್ಯ ಕೊಟ್ಟಿಲ್ಲ. ಇಲ್ಲ ಅಂದ್ರೆ ಬರೀ ಹೋಗಿ ಹೋಗಿ ಅಲ್ಲೇ ಮೆಟ್ಲು ಕಡೆ ನಿಂದಿರ್ತಾನೆ. ನಂಗಂತೂ ಎಲ್ಲಿ ಬಿದ್ಕಿದ್ದಾನ ಅಂತ ಹೇಳಿ ಹೆದ್ರಿಕೆ ಆಕೈತಿ. ಅಲ್ಲಿ ಆ ಅಂಕಲ್ ನಿಂತಿದ್ರು, ಅವ್ರ ಜೊತೆ ಮಾತಾಡ್ಕೊತ ಅರ್ಬಿನ ಒಣಗಿ ಹಾಕಿದೆ. ಒಣಗಿ ಹಾಕಿ ವಾಪಸ್ ಮನೆಗೆ ಬರ್ಬೇಕು ಅನ್ನೋಕೆ ಎಲ್ಲ ಅರ್ಬಿ ಹಾಕಿದ್ದೆ. ಜೋರು ಮಳೆ ಬರಂತ ಒಮ್ಮೆ. ಅದಕ್ಕೆ ನಾನು ವಾಪಸ್ ಅರ್ಬಿನ ತೆಗ್ದು ಬಕೆಟ್ದಾಗ ಇಟ್ಕೊಂಡೆ. ಮತ್ತು ಮನೆಗೆ ಹೋದೆ. ಮನೆಗೆ ಹೋದ್ಮೇಲೆ ಮತ್ತು ಅರ್ಶಿನ ಅರ್ಬಿ ಎಲ್ಲ ಒಳಗೆ ಹಾಕಿದೆ. ಆಮೇಲೆ ಮತ್ತೆ ಬಿಸಿಲು ಬಿತ್ತು, ಹೋಗಲಿ ಬಿಡು ಅರ್ಬಿನ ಒಳಗೆ ಹಾಕಿದೆ ಅಂಥೇಳಿ ಹಾಕಿದೆ. ಆಮೇಲೆ ನಾನು ವಾಪಸ್ ಬಿಸಿಲು ಚೊಕ್ಕ ಬಿದ್ದ ಮೇಲೆ ನನ್ನವು ಎರಡು ಮದ್ವೆವು ಸೀರೆ ಇದ್ದವು, ಒಂದು ಎಂಗೇಜ್ಮೆಂಟಿಂದು, ಒಂದು ಮದ್ವೆದು. ಇವನ್ನ ನಾನು 1-1.5 ವರ್ಷ ಆಗಿತ್ತು ಬಾಕ್ಸ್ದಾಗ ಹಾಕಿ ಇಟ್ಬಿಟ್ಟಿದ್ದೆ, ಹೊರಗೆ ತೆಗ್ದಿದ್ದೇ ಇಲ್ಲ. ಇವನ್ನ 1-2 ತಾಸು ನಾನು ಬಿಸಿಲಿಗೆ ಹಾಕಿದ್ದೆ. ಹಿಂಗೆ ಹಾಕೋದ್ರಿಂದ ಅರ್ಬಿ ಜಾಸ್ತಿ ಹಾಳಾಗಂಗಿಲ್ಲಂತ. ಹಿಂಗೆ ಪ್ಯಾಕ್ ಮಾಡಿ ಇಟ್ಟಿರ್ತೈತಲ್ಲ ಸೀರೆನ, ಆ ಸೀರೆನ ಹಿಂಗೆ ಉತ್ರಿ ಬಿಸಿಲಿಗೆ ಹಾಕಬೇಕಂತ ನಮ್ಮವ್ವ ಅಂದಿದ್ಲು. ಅದಕ್ಕೆ ನಾನು 1-2 ತಾಸು ಬಿಸ್ಲಿಗೆ ಹಾಕಿದ್ದೆ. ಜಾಸ್ತಿ ಹಾಕಬೇಡ್ರಿ, ಮತ್ತು ಸೀರೆದು ಕಲರ್ ಅದು ಹೋಗ್ತೈತಿ. 1-2 ತಾಸು ಇಲ್ಲ 1.5 ತಾಸು ಹಾಕಿದರೆ ಸಾಕು. ನಿಮ್ಮವು ಯಾವಾರ ಮುಚ್ಚಿಟ್ಟಿದ್ದ ಸೀರೆ ಇದ್ರೆ ಹಿಂಗೆ ಹಾಕ್ರಿ, ಹಾಳಾಗಂಗಿಲ್ಲ ಒಟ್ಟು. ನಾನಿಲ್ಲೇ 1 ಕಪ್ಪಷ್ಟು ತೊಗರಿಬೇಳೆ ತೊಗೊಂಡೀನಿ. ಅದನ್ನು ಸ್ವಚ್ಛಗೆ ತೊಳೆದು 1-2 ಸೀಟಿ ಹೊಡೆಸ್ಕೊಂಡೆ. ಈ ತೊಗರಿಬೇಳೆನ ನಾನು ಮೆಂತ್ಯ ಪಲ್ಯ ಮಾಡೋಕೆ ಕುದಿಸ್ಕೊಂಡೀನಿ. ಈಗ ನಾನು ಅರ್ಶು ಸೇರಿ ಬೆಳ್ಳುಳ್ಳಿ ಬಿಡ್ಸಾತೀನಿ. ಈ ಬೆಳ್ಳುಳ್ಳಿ ಬಿಡ್ಸೋದಂದ್ರೆ ನಂಗೆ ಭಾಳ ಬೇಜಾರಾಕೈತಿ. ಯಾಕಂದ್ರೆ ಅವನ್ನ ಸಿಪ್ಪೆ ತೆಗೆದೆಲ್ಲ ನೀಟಾಗಿ ಬಿಡಿಸ್ಬೇಕಲ್ಲ, ನಂಗಂತೂ ಬೇಜಾರಾಕೈತಿ. ಹಂಗೆ ಅರ್ಶುನು ಅಳಾಕತ್ತಿದ್ದ, ನಾನು ಇಲ್ಲೇ ಗ್ಯಾಸಿನ ಕಟ್ಟೆ ಮೇಲೆ ಕುಂದಿರ್ತೀನಿ ಅಂಥೇಳಿ. ಹಾಗಾಗಿ ನಾನು ಅವನ್ನ ಗ್ಯಾಸಿನ ಕಟ್ಟೆ ಮೇಲೆ ಕುಂದ್ರಿಸ್ಕೊಂಡು ಬೆಳ್ಳುಳ್ಳಿನ ಬಿಡ್ಸಾತಿದ್ದೆ.
ಅವ್ರ ಪಪ್ಪ ಖಾಲಿನ ಕುಂತಿದ್ರು. ಅವ್ರ ಕಡೆ ಹೋಗಂದ್ರೆ ನಾವೆಲ್ಲ ಗ್ಯಾಸಿನ ಕಟ್ಟೆ ಮೇಲೆ ಕುಂದಿರ್ತೇನೆ ಅಂತ ಹೇಳಿ ಹಂಗೆ ಕುಂತಿದ್ದ. ನಾನು ಬೆಳ್ಳುಳ್ಳಿ ಹಿಡಿತಾನಂತ ಹೇಳಿ ಸ್ವಲ್ಪ ಸೈಡ್ ಸರಿದು ಕುಂದ್ರಿಸಿದೆ. ನಾ ಏನು ಕೆಲಸ ಮಾಡಕತ್ರು ಅವನು ಮಾಡ್ಬೇಕು, ಹಂಗೆ ಮಾಡ್ತಾನೆ. ಒಮ್ಮೊಮ್ಮೆ ನಾ ಸ್ವಲ್ಪ ಜಬ್ರಿಸಿದ್ರೆ ಸುಮ್ಮನೆ ಕುಂದಿರ್ತಾನೆ. ಈಗ ಬೆಳ್ಳುಳ್ಳಿ ಮುಟ್ಟಿದ್ರೆ ಕೆಳಗೆ ಇಳಿಸ್ತೇನೆ ಅಂತಂದೆ, ಅದಕ್ಕೆ ಸುಮ್ಮನೆ ಕುಂತಾನೆ, ಇಲ್ಲಾಂದ್ರೆ ಕೆಟ್ಟ ಕಿರಿಕಿರಿ ಮಾಡ್ತಾನೆ. ನಾ ಬೆಳ್ಳುಳ್ಳಿ ಬಿಡ್ಸಾಕತ್ರ ತಾನು ಅಲ್ಲಿ ಅಡ್ಗೆ ಮಾಡೋದು ಅರ್ಬಿ ತೊಗೊಂಡು ನೀರು ಒರೆಸೋದದು ಮಾಡಾತಿದ್ದ. ಮತ್ತು ಅದು ಸ್ವಲ್ಪ ಸುಟ್ಟೈತಿ, ಅದನ್ನು ತೋರಿಸಿ ನಂಗೆ, ಅಮ್ಮ ಏನಾಗೈತಿ ಇದಕ್ಕೆ, ಅಮ್ಮ ಏನಾಗೈತಿ ಇದಕ್ಕೆ ಅಂತ ಕೇಳ್ತಾನೆ. ಅದನ್ನಂತೂ ಡೈಲಿ ಕೇಳೋದು. ಆ ಅರ್ಬಿ ಏನಾರ ನಾ ಅಡ್ಗೆ ಮಾಡೋಕದು ಯೂಸ್ ಮಾಡಾತಿದ್ದೆ ಅಂದ್ರೆ ಆ ಅರ್ಬಿ ಹಿಡ್ಕೊಂಡು ಕೇಳ್ತಾನೆ ನಂಗೆ. ನಾ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡು ಅವ್ನ ಜಜ್ಜಿ ಇಟ್ಕೊಂಡೆ. ಅಷ್ಟ್ರಾಗ ಬ್ಯಾಳಿನೂ ಹಣ್ಣಗೆ ಕುದ್ದಿತ್ತು. ಒಂದು 2 ಸಿಟಿ ಹೊಡ್ಸೇನಿ ಅಷ್ಟೆ, ಫುಲ್ ಹಣ್ಣಗೆ ಕುದ್ದೈತಿ. ಈಗ ಇದಕ್ಕೆ ಒಂದು ಒಗ್ಗರ್ಣೆನ ಕೊಡ್ತೀನಿ. ಇದಂತೂ ಮಾಡೋದು ಭಾಳ ಈಸಿ. ಇದನ್ನು ನಾವು ರೊಟ್ಟಿ, ಚಪಾತಿ, ಜೀರಾ ರೈಸ್, ವೈಟ್ ರೈಸ್ ಜೊತೆನೂ ತಿನ್ಬೋದು. ಈ ಸೊಪ್ಪು ತಿನ್ನೋದ್ರಿಂದ ಇದ್ರೊಳಗೆ ವಿಟಮಿನ್ ಎ, ಬಿ, ಸಿ ಇರ್ತೈತಿ. ಕೆಟ್ಟ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ತೈತಿ. ಹಂಗೆ ಡಯಾಬಿಟಿಸ್ ಇದ್ದೋರು ಇದನ್ನು ಜಾಸ್ತಿ ತಿಂದ್ರೆ ಡಯಾಬಿಟಿಸ್ ಕಂಟ್ರೋಲ್ ಆಗ್ತೈತಿ. ಬರ್ರಿ ಹಂಗಂದ್ರೆ ಈ ಪಲ್ಯ ಮಾಡೋದು ಹೆಂಗಂತ ತೋರಿಸ್ತೀನಿ. ಫಸ್ಟ್ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸ್ವೆ ಹಾಕಿ, ಸಾಸ್ವೆ ಚಟ್ಪಟ್ ಅಂದಮೇಲೆ ಬೆಳ್ಳುಳ್ಳಿನ ಹಾಕ್ಕೊಂಡು ಬೆಳ್ಳುಳ್ಳಿ ಫುಲ್ ಕೆಂಪಾಗೋ ಮಟ್ಟ ಹುರ್ಕೋಬೇಕು. ಹಂಗೆ ನಾನು ಇದಕ್ಕೆ ಒಂದು 4 ಹಸಿರು ಮೆಣಸಿನ್ಕಾಯಿನ ನಡು ಕಟ್ ಮಾಡಿ ಹಾಕ್ಕೊಂಡೀನಿ. ಇದಕ್ಕೆ ಒಂದು 2 ಬೌಲಷ್ಟು ಮೆಂತ್ಯ ಸೊಪ್ಪನ್ನು ಹಾಕ್ಕೊಂಡೀನಿ. ಇದನ್ನು ನಾನು ಒಂದು 4 ಸತಿ ತೊಳೆದು ಕಾಟನ್ ಅರ್ಬಿ ಮೇಲೆ ಹಾಕಿ ನೀರಿನ ಅಂಶ ಎಲ್ಲ ಹೋದ್ಮೇಲೆ ಪಲ್ಯ ಮಾಡ್ಕೊಳತ್ತೀನಿ. ಈ ಪಲ್ಯನ ಈ ಸೊಪ್ಪನ್ನ ಪೂರ್ತಿ ಸಾಫ್ಟ್ ಆಗೋ ಮಟ್ಟ ಹಂಗೆ ಬೇಯಿಸ್ಕೋಬೇಕು. ಈ ಥರ ಸಾಫ್ಟಾಗಿ ಸೊಪ್ಪನ್ನು ಬೇಯಿಸ್ಕೊಂಡ್ಮೇಲೆ ಕುದಿಸಿಟ್ಕೊಂಡಿದ್ವಲ್ಲ ಅದನ್ನು ತೊಗರಿಬೇಳೆ ಹಾಕೋತೀನಿ. ಆ ತೊಗರಿಬೇಳೆ ಜೊತೆ ಸ್ವಲ್ಪ ನೀರು ಹಾಕಿ ಕುಕ್ಕರ್ನಾಗಿಂದ ಅಳಗ್ಯಾಡಿಸಿ ಹಾಕ್ಕೊಂಡೀನಿ. ನಿಮ್ಗೆ ಎಷ್ಟು ಗಟ್ಟಿ ಬೇಕೋ ತೆಳ್ಳಗೆ ಬೇಕೋ ನೋಡಿಕೊಂಡು ನೀರು ಹಾಕೋರಿ. ಇದನ್ನು ಹಂಗೆ ಒಂದ್ಸಲ ಮಿಕ್ಸ್ ಮಾಡ್ಕೊತೀನಿ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು ಹಾಕೋಬೇಕು. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸು ಬೇಕಾಗಿಲ್ಲ. ಬ್ಯಾಳೆ ಕುದಿಸಿಟ್ಕೊಂಡ್ರೆ 2 ನಿಮಿಷದ ಪಲ್ಯ ಇದು. 2 ನಿಮಿಷನಾಗ ಈ ಪಲ್ಯ ಮಾಡಿ ಮುಗಿಸ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ನಿಮಿಷ ಕುದಿಸಿದ್ರೆ ಸಾಕು, ಈ ಪಲ್ಯ ರೆಡಿ ಆಕೈತಿ. ಇದನ್ನು ಎಲ್ಲದ್ರ ಜೊತೆನೂ ತಿನ್ಬೋದು, ಭಾಳ ಮಸ್ತ್ ಅನ್ನಿಸ್ತೈತಿ. ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಆ ಕಡೆ ಸೈಡ್ ತೆಗೆದಿಟ್ಕೋತೀನಿ. ಇದ್ರ ಜೊತೆ ನಾವು ರೊಟ್ಟಿ, ರೊಟ್ಟಿ ಮಾಡಿದ್ದೆ. ರೊಟ್ಟಿ ಮಾಡೋದು ನಾನು ಆಗಲೇ ವೀಡಿಯೋನ ಶೇರ್ ಮಾಡೀನಿ. ಅದೇ ವೀಡಿಯೋ ಅಂತ ಶೇರ್ ಮಾಡಿದರೆ ನಿಮಗೂ ಬೇಜಾರಾಕೈತಿ, ಅದಕ್ಕೆ ನಾನು ಆ ವೀಡಿಯೋನ ಶೇರ್ ಮಾಡಿಕೊಂಡಿಲ್ಲ. ಶನಿವಾರ ಬಂತಂದ್ರೆ ಮುಗೀತು, ಇಷ್ಟೆಲ್ಲ ತರಕಾರಿ ಇರ್ತೈತೆ ಮನ್ಯಾಗ. ಅದಕ್ಕೆ ಸಂಡೇ ಅಂತೂ ರೊಟ್ಟಿ ಫಿಕ್ಸ್ ಇರ್ತೈತಿ. ಮೆಂತ್ಯ ಸೊಪ್ಪು, ಹಕ್ಕರ್ಕಿ, ಸೌತೆಕಾಯಿ, ಗಜ್ರಿ, ಉಳ್ಳಾಗಡ್ಡಿ, ಹಂಗೆ ನಿಂಬೆಹಣ್ಣು ಇತ್ತು. ಮಸ್ತ್ ತಾಟ್ ತುಂಬ ಎಲ್ಲ ತರಕಾರಿನೂ ಹಾಕ್ಕೊಂಡು ಊಟ ಮಾಡಿದ್ವಿ. ಸಮರ್ಸ್ನು ರೊಟ್ಟಿನ ತಿಂದ. ಹಂಗೆ ನಾನು ಅರ್ಬಿನ ತಕ್ಕೊಳಕ್ಕೆ ಬಂದಿದ್ದೆ. ಸ್ವಲ್ಪ ಹಸಿದ್ವು, ವಾಪಸ್ ಬಿಸಿಲೈತಂತ ಹೇಳಿ ಹಾಕಿ ಬಂದಿದ್ದೆ. ಒಳಗೆ ಹಾಕಿದ್ರೆ ಲಘುನ ಒಣಗಂಗೆ ಇಲ್ಲ, 2 ದಿನ ಬೇಕಾಕೈತಿ. ಅದಕ್ಕೆ ನಾನು ವಾಪಸ್ ಸೀರೆ ತಕ್ಕೊಂಡೆ ಅಲ್ಲ, ಆಮೇಲೆ ಹಾಕಿ ಬಂದಿದ್ದೆ ಒಂದು ಸ್ವಲ್ಪ ಅರ್ಬಿನ ದಪ್ಪನೂ. ಅವನು ಹೋಗಿ ಅರ್ಬಿನ ತಕ್ಕೊಂಡು ಬಂದೆ. ಬಿಸಿಲು ಎಲ್ಲ ಕಡಿಮೆ ಆಗಿತ್ತು. ಅರ್ಶುನು ಮಲ್ಕೊಂಡಿದ್ದ, ಅವ್ನು ಮಲಗಿಸಿ ಅರ್ಬಿ ತಕ್ಕೊಂಬಂದು ಅರ್ಬಿ ಎಲ್ಲ ಮಡಚಿ ಕಬೋರ್ಡ್ದಾಗಿಟ್ಟು ಈಗ ಸ್ವಲ್ಪ ತುಪ್ಪ ಮತ್ತು ದ್ರಾಕ್ಷಿ ಅದು ಖಾಲಿಯಾಗಿತ್ತು, ಅವನ್ನೆಲ್ಲ ಈಗ ಡಬ್ಬಿಗೆ ಹಾಕ್ಕೊಳಕತ್ತೀನಿ. ಡಬ್ಬಿನೂ ಎಲ್ಲ ತೊಳೆದಿಟ್ಟಿದ್ದೆ ಮೊನ್ನೆನ. ಅದಕ್ಕೆ ಡಬ್ಬಿ ಎಲ್ಲನೂ ಒಳಗೆ ಒಣಗಿಸಿ ಆಮೇಲೆ ನಾನು ಇವನ್ನ ದ್ರಾಕ್ಷಿ ಅದು ಡಬ್ಬಿ ಒಳಗೆ ಹಾಕಿ ಇಟ್ಕೋತೀನಿ. ಇದಂತೂ ಹಿಡಿಲಿಲ್ಲ, ಒಂದು ಬಾಕ್ಸ್ ಹಾಕಿದೆ ಹಿಡಿಲಿಲ್ಲ. ಇನ್ನೊಂದು ಬಾಕ್ಸ್ ಹೆಂಗಂದ್ರೂ ಖಾಲಿ ಐತಂತ ಹೇಳಿ ಆ ಬಾಕ್ಸ್ದಾಗೂ ದ್ರಾಕ್ಷಿನ ಹಾಕಿ ಇಟ್ಕೊಂಡೆ. ಇನ್ನೊಂದು ಬಾಕ್ಸ್ದಾಗ ಬಾದಾಮ್ ಹಾಕಿ ಇಟ್ಕೊಂಡೀನಿ. ಹಂಗೆ ಶೇಂಗಾನು ಸ್ವಲ್ಪ ಕೆಟ್ಟಿದ್ದು ಕೆಟ್ಟಿದ್ದು ಎಲ್ಲ ತೆಗೆದು ಚಲೋವೆಲ್ಲ ಒಣದು ಚಲೋವೆಲ್ಲ ಆರಿಸಿ ಕೆಟ್ಟಿದ್ವೆಲ್ಲ ಚೆಲ್ಲಿ ಅವನ್ನು ಒಂದು ಬಾಕ್ಸಿಗೆ ಹಾಕಿ ಇಟ್ಕೊಂಡೆ. ತುಪ್ಪನೂ ಖಾಲಿಯಾಗಿತ್ತು. ಈ ಡಬ್ಬಿ ತೊಳೆದು ಅದನ್ನು ನೀರಿನ ಅಂಶ ಎಲ್ಲ ಹೋಗಿಸಿ ಸ್ವಲ್ಪ ಬಿಸಿಲಿಗಿಟ್ಟು ಆಮೇಲೆ ನಾನು ತುಪ್ಪನ ಈ ಡಬ್ಬಿಯೊಳಗೆ ಹಾಕ್ಕೊಳತ್ತೀನಿ. ಇದು ಗ್ಲಾಸಿನ ಡಬ್ಬಿನ. ಈ ಗ್ಲಾಸಿನ ಡಬ್ಬಿ ಯೂಸ್ ಮಾಡೋದಂತೂ ಭಾಳ ಕಷ್ಟ. ಸ್ವಲ್ಪ ಮಿಸ್ಸಾಗಿ ಕೆಳಗೆ ಬಿದ್ದರೆ ಮುಗೀತು, ಟಳ್ಳ ಅಂಥೇಳಿ ಒಡೆದ ಬಿಡ್ತೈತಿ. ತುಪ್ಪ ಲಾಸ್ಟಿಗೆ ಸ್ವಲ್ಪ ಉಳ್ದಿರ್ತೈತಿ ಇದ್ರಾಗ ಗಟ್ಟಿ ತುಪ್ಪ, ಹಂಗೆ ಅದಕ್ಕೆ ನಾನು ಸ್ವಲ್ಪ ಬಿಸಿಲಿಗಿಟ್ಟು ಆಮೇಲೆ ಅದು ಎಲ್ಲ ಕರ್ಗಿರ್ತೈತಲ್ಲ ಆಮೇಲೆ ಮತ್ತೆ ಹಾಕೋತೀನಿ. ಬಾಂಡೆದು ಎಲ್ಲ ತೊಳೆದಿಟ್ಟೀನಿ, ಈಗೇನೂ ಇಲ್ಲ ಕೆಲಸ. ಇವನ್ನೆಲ್ಲ ಹಾಕಿ ಒಂದು ವೀಡಿಯೋ ಎಡಿಟ್ ಮಾಡೋದೈತಿ, ಅದನ್ನು ಎಡಿಟ್ ಮಾಡಿದ್ರೆ ಮುಗೀತು.
ಶೇಂಗಾನು ಎಲ್ಲ ನಾನು ಸ್ವಚ್ಛ ಮಾಡಿಕೊಂಡು ಡಬ್ಬಿ ಒಳಗೆ ಸ್ಟೋರ್ ಮಾಡಿ ಇಟ್ಕೊಂಡೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅಂದ್ಕೊಂಡೀನಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಈ ವಿಡಿಯೋ ಹೆಂಗೆ ಅನ್ನಿಸ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ನೂ ಚಲೋ ಚಲೋ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜುಕಿರೋ ಬೆಲ್ ಬಟನ್ನ ಒಂದ್ಸಲ ಕ್ಲಿಕ್ ಮಾಡಿರಿ. ಅಂದ್ರೆ ನಾ ಯಾವ್ಯಾವ ವೀಡಿಯೋ ಹಾಕ್ತೇನಲ್ಲ ಅದ್ರದ್ದು ನೋಟಿಫಿಕೇಷನ್ ಎಲ್ಲ ನಿಮಗೆ ಬರ್ತೈತಿ. ಆಮೇಲೆ ಸಂಜೆಗೆ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಚಾದು ಮಾಡ್ಕೊಂಡು ಕುಡಿದೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.